ಹಲೋ, ನಮಸ್ಕಾರ, ಶುಭೋದಯ ರೈತ ಮಿತ್ರರೇ. ಏನಪ್ಪ ಇವತ್ತು ವಿಷಯ ಅಂದರೆ, ಇವತ್ತು ನಮ್ಮ ತೋಟದಲ್ಲಿ ಸೌತೆ ಗಿಡ ಊತಿದ್ದೀವಿ. ಒಂದು ಲೈನ್ ಸೌತೆ ಗಿಡ, ಒಂದು ಲೈನು ಆಗಲ್ ಗಿಡ ಊತಿದ್ದೀವಿ. ಸೊ ಇದಕ್ಕೆ ಸ್ವಲ್ಪ ರೋಗ ಇದೆ, ಅರಿಶಿನ ಕಲರ್ ರೋಗ. ಸೊ ಅದಕ್ಕೆ ಏನೆಲ್ಲ ಔಷಧಿ ಕೊಡಬೇಕು, ಇದು ಯಾಕೆ ಈ ರೋಗ ಬಂದಿದೆ ಅಂತ ಹೇಳ್ತೀನಿ. ಪ್ರೋಟೀನ್ಸು, ನ್ಯೂಟ್ರಿಯನ್ಸು ಕಡಿಮೆ ಆಗೋದ್ರಿಂದ ಮತ್ತು ಕ್ಲೈಮೇಟ್ ಚೇಂಜ್ ಆಗೋದ್ರಿಂದ ಈ ರೋಗ ಬರುತ್ತೆ ಗಿಡಕ್ಕೆ. ಸೊ ಹಾಗಾಗಿ ನಾವು ಏನು ಔಷಧಿಗಳು ಕೊಟ್ಟರೆ ಇದನ್ನು ನಾವು ಕಂಪ್ಲೀಟಾಗಿ ಕಂಟ್ರೋಲ್ ಮಾಡ್ಬೋದು ಅಂದ್ಬಿಟ್ಟು ತಿಳಿಸ್ಕೊಡ್ತೀನಿ ಮಾಹಿತಿ. ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಎಷ್ಟು ಮಟ್ಟಿಗೆ ರೋಗ ಜಾಸ್ತಿ ಇದೆ ಅಂದರೆ ಕೆಳಗಡೆಯಿಂದ ಆಲ್ಮೋಸ್ಟ್ ಮಿಡ್ಲಿ ಎಲೆ ತನಕ, ಈ ಮೇಲೆ ತನಕ ಇದೆ. ಸೊ ಅದಕ್ಕೆ ನಾವು ಕರ್ಜೆಟ್ ಅಂದ್ಬಿಟ್ಟು ಒಂದು 2.5 ಗ್ರಾಮ್ಸು ಮತ್ತು ಅಗ್ರಿಪ್ರೋ ಅಂದ್ಬಿಟ್ಟು ಇದು ಪ್ರೋಟೀನ್ಸು, ನ್ಯೂಟ್ರಿಯೆಂಟ್ಸು ಎಲ್ಲ ಇದರಲ್ಲಿರುತ್ತೆ. ಇದು 100 grams per 100 litre. ಮತ್ತು ಮಾಣಿಕಮ್ ಅಂದ್ಬಿಟ್ಟು ಇನ್ಸೆಕ್ಟಿಸೈಡು, ಅದು 100 ಗ್ರಾಮ್ಸು. ಎಸ್ಕೋಡೆಸ್ಕ್ ಅಂದ್ಬಿಟ್ಟು ಇದು ಸ್ಟ್ರಿಪ್ಸ್ಗಾಗಿ ಯೂಸ್ ಮಾಡ್ತೀವಿ. ಮಹಾವೀರ್ ಅಂದ್ಬಿಟ್ಟು ಇದು ಮತ್ತು ಒಂದು ಉಳಿದ ಔಷಧಿ. ಇವ್ರನ್ನೆಲ್ಲ ಕಾಂಬಿನೇಷನಲ್ಲಿ ಕೊಡೋದ್ರಿಂದ ಇದನ್ನು ನಾವು ಕಂಟ್ರೋಲ್ ಮಾಡ್ಬೋದು ಈ ರೋಗ. ಇದು ಯಾಕಪ್ಪ ಇಷ್ಟು ಕಾಂಬಿನೇಷನ್ ನೀವು ಕೊಡ್ತಾ ಇದ್ದೀರಂತ ಕೇಳ್ಬೋದು. ಒಂದು ಆಲ್ರೆಡಿ ನಾನು ಹೇಳಿದ್ದೀನಿ, ಒಂದು ಸೌತೆ ಗಿಡ ಒಂದು ಲೈನು, ಆಗಲ ಗಿಡ ಒಂದು ಲೈನ್ ಇರೋದ್ರಿಂದ ನಾವು ಈ ಕಾಂಬಿನೇಷನ್ ತೊಗೊಂಡಿದ್ದೀನಿ. ಎರಡಿಗೂ ಯೂಸ್ ಆಗಬೇಕು, ಸಪ್ರೇಟ್ ಸಪ್ರೇಟಾಗಿ ಹೊಡೆಯೋಕ್ಕಾಗಲ್ಲ ಔಷಧಿ ಅಂದ್ಬಿಟ್ಟು ನಾನು ಇದು ಮಾಡ್ತಾಯಿದ್ದೀನಿ. ನೋಡಿ ಯಾವ ಥರ ಮಿಕ್ಸ್ ಮಾಡ್ಕೊಂಡು 100 ಲೀಟರ್ಸ್ಗೆ ನಾನು ಹೇಳಿದ್ದ ಔಷಧಿ ಎಲ್ಲನೂ ಕೆಳಗೆಯಿಂದ ಮೇಲೆ ತನಕ ಹೊಡಿಬೇಕು. ಇದು ಜಾಸ್ತಿ ಪರಿಮಾಣದಲ್ಲಿ ಹೊಟ್ಟರೆ ಆಲ್ರೆಡಿ ನಮ್ಮದು ಹೂವು ಸ್ಟಾರ್ಟ್ ಆಗಿದೆ, ಹೂವು ಎಲ್ಲ ಉದುರೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಈ ಪರಿಮಾಣದಲ್ಲಿ ಕಲ್ಸ್ಕೊಂಡು ಹೊಡಿಬೇಕು. ಇಷ್ಟ ಆಗಿದರೆ ಈ ಮಾಹಿತಿ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ.